ಅಂದ್ರೆ ಲೈವ್ ಹೋಗಿದೆ ಬಂದಿರೋ ಅಂತಂದ್ರೆ ಅವ್ರು ಖಾಲಿ ಮಾಡ್ತಾರೆ. ಹಾಂ, ಬಂದಿರೋ
ಇವ್ರ ಹೆಸರು
ಪ್ರಕಾಶ್ ರಾಥೋಡ್ MLC.
Hello hello ಬಂಧುಗಳೇ, ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಯ ಹಂತ ಒಂದರ ಕಾಮಗಾರಿ ಉದ್ಘಾಟನಾ ಸಮಾರಂಭಕ್ಕೆ ಅತ್ಯಂತ ಹೆಮ್ಮೆಯಿಂದ, ಅತ್ಯಂತ ಪ್ರೀತಿಯಿಂದ, ಇದು ಮನೆ ಬೆಳಗುವಂತಹ, ಜನರ ಬದುಕು ಬೆಳಗುವಂತಹ ಕಾರ್ಯಕ್ರಮ ಎನ್ನುವ ಆಶಯದಿಂದ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಜನಪರವಾದಂತಹ ಯೋಜನೆಯನ್ನು ಕೊಡುವುದರಲ್ಲಿ ಯಾವತ್ತಿಗೂ ಕೂಡ ಮುಂದಡಿ ಇಡುವಂತಹ ಮಹಾನಾಯಕ, ಜನರ ಅಪಾರವಾದ ಪ್ರೀತಿಗೆ, ಗೌರವಕ್ಕೆ ನಿರಂತರವಾಗಿ ಪಾತ್ರರಾಗಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ತಾಯಿ ಗಂಗೆಗೆ ಬಾಗಿನವನ್ನ ಸಮರ್ಪಣೆ ಮಾಡಿ ಸತ್ಪ್ರಾರ್ಥನೆಯನ್ನ ಸಲ್ಲಿಸಿ ವೇದಿಕೆಗೆ ಬರಲಿದ್ದಾರೆ. ಅವರ ಜೊತೆಯಾಗಿದ್ದಾರೆ ಮಾನ್ಯ ಗೃಹ ಸಚಿವರಾದ ಶ್ರೀ ಡಾಕ್ಟರ್ ಜಿ ಪರಮೇಶ್ವರರು, ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ವೀರಪ್ಪ ಮೊಯ್ಲಿಯವರು ಕೂಡ ಆಗಮಿಸಿದ್ದಾರೆ. ಶ್ರೀ ಶಿವಲಿಂಗೇಗೌಡರು ಆಗಮಿಸಿದ್ದಾರೆ, ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು. ಸಣ್ಣ ನೀರಾವರಿ ಇಲಾಖೆಯ ಸಚಿವರಾದ ಶ್ರೀ ಬೋಸರಾಜ್ ಅವರು ಆಗಮಿಸಿದ್ದಾರೆ. ಪ್ರಕಾಶ್ ರಾಥೋಡ್ ಅವರು ವಿಧಾನ ಪರಿಷತ್ ಸದಸ್ಯರು, ಅವರು ಕೂಡ ಆಗಮಿಸಿದ್ದಾರೆ. ನಗರಾಭಿವೃದ್ಧಿ ಸಚಿವರಾದ ಶ್ರೀ ಸುರೇಶ್ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ಅತ್ಯಂತ ಪ್ರೀತಿ ಅಭಿಮಾನಗಳಿಂದ ಸ್ವಾಗತಿಸ್ತಾ ಇದ್ದೀವಿ. ಶಾಸಕರಾದ ಶ್ರೀ ಶರತ್ ಬಚ್ಚೇಗೌಡರು ಆಗಮಿಸ್ತಾ ಇದ್ದಾರೆ. ಅವರನ್ನು ಕೂಡ ಅತ್ಯಂತ ಅಭಿಮಾನಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀವಿ. ಶ್ರೀ ಪ್ರದೀಪ್ ಈಶ್ವರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರನ್ನು ಕೂಡ ಅಭಿಮಾನಪೂರ್ವಕವಾಗಿ ನಾವು ಸ್ವಾಗತಿಸ್ತಾ ಇದ್ದೇವೆ.
ಊಟದಲ್ಲಿರೋರೆಲ್ಲ
ಊಟದ ಹಾಲ್ನಲ್ಲಿ ಯಾರ್ಯಾರಿದ್ದೀರೋ ದಯಮಾಡಿ ವೇದಿಕೆ ಮುಂಭಾಗಕ್ಕೆ ಬನ್ನಿ. ಕಾರ್ಯಕ್ರಮ ಪ್ರಾರಂಭವಾಗುವಂತಹ ಘಳಿಗೆ ಸನ್ನಿಹಿತವಾಗಿದೆ.
ಎಲ್ಲರೂ ಇರ್ತಾರೆ.
ಎತ್ತಿನಹೊಳೆ ಅದು ಕಾಮಗಾರಿಗಳೆಲ್ಲ ನಡೆದು ಬಂದ.
ಆಮೇಲೆ ಸಾಹೇಬ್ರು ಇದು ಮಾಡ್ತಾರೆ. ಈಗ ಸ್ವಾಗತದಲ್ಲೇ ಹಾರ ಶಾಲು ಹಾಕ್ಬಿಡ್ತೀವಿ.
ಹಾಂ, ಹೌದು ಸರ್.
ಸನ್ಮಾನ ಬರ್ಕೊಳ್ಳಿ, ಮೂರು ಜನಕ್ಕೆ ಮಾತ್ರ.
ಇಲ್ಲ, ಅದು
ರಾಜಣ್ಣವರು ಅವ್ರ ಸ್ಪೀಚ್ ಆದ ತಕ್ಷಣನೇ ಸನ್ಮಾನ.
ಎಸ್, ಬರ್ಕೊಂಡೆ ಇದೆ ಸರ್, ರೆಡಿ ಇದೆ.
ಅದನ್ನ ಹೇಳ್ಬೇಡಿ. ನೀವು ಅನೌನ್ಸ್ ಮಾಡ್ತಾ
ಶುರು ಮಾಡೋದಾ? ಶುರು ಮಾಡೋದಾ ಸರ್?
ಇಲ್ಲಿ ಕೊಡ್ತಾರೆ.
ಎಲ್ಲ ಎಲ್ಲ ಕೂಡ್ರಿ, ನಿಶಬ್ದವಾಗಿರ್ರಿ, ಸಾಕ್ಷಿ ಕರೆಸಿ, ಎಲ್ಲ ಮಾಡಿ.
ಎಲ್ಲರತ್ತ ಕೈಬೀಸಿ ಶುಭವನ್ನ ಕೋರಿದ್ದಾರೆ. ಬಂಧುಗಳೇ, ಕಾರ್ಯಕ್ರಮದ ಪ್ರಾರಂಭದ ಕ್ಷಣದಿಂದ ಕಟ್ಟ ಕಡೆಯ ಕ್ಷಣದವರೆಗೂ ಶಿಸ್ತು ಮತ್ತು ಸಂಯಮವನ್ನ ಕಾಪಾಡಿಕೊಳ್ಳುವ ಬಹುದೊಡ್ಡ ಜವಾಬ್ದಾರಿ ನಮ್ಮೆಲ್ಲರದ್ದು ಹೌದು.